ಮುಖ್ಯ ಅದಲ್ಲ ಇದು.
ದೊಡ್ಡಬಳ್ಳಾಪುರದಿಂದ ಕೊಟ್ಟಿಯಾರು ಕೇರಳ ಹೋಗ್ತಾ ಇದ್ವಿ.
ಏ ಏನಪ್ಪ ನಮ್ ಕಡೆ ಎಲ್ಲ ಜೋರ್ ಮಾಡ್ತಾ ಇದ್ಯಾ?
ಇಲ್ಲಿ Mysuru road on the way
ಓ, ನಮ್ಮ ಮೈಸೂರಾಗಿಲ್ಲಿ
ಇಲ್ಲಿ ನಿಲ್ಲಿಸಿ ಸೈಡ್ಗೆ ಹಾಕಿ ಅಡುಗೆ ಮಾಡಿ ಊಟ ಮಾಡ್ತಾಯಿದ್ದೀವಿ.
ಅಣ್ಣ, ನಾನೇನು ಮಾಡಲಿ?
ಎಲ್ಲ ಸ್ನೇಹಿತರೆಲ್ಲ ಏನೋ ಅವ್ರ ಬೇಕಾದ್ದು ಮಾಡ್ಕೊಂಡು ಆನಂದವಾಗಿ ತಿಂತಾವ್ರೆ.
ಹ್ಞೂ ಅಣ್ಣ, ನಾನೇನು ಮಾಡಲಿ ಹೇಳು?
ಹತ್ತು ಗಂಟೆ ಆಯಿತು. Next night journey T T ಮಾಡ್ಕೊಂಬಂದಿದ್ದೀವಿ. ಇದೇ ಟಿ ಟಿ ದೊಡ್ಡಬಳ್ಳಾಪುರ. ದೊಡ್ಡಬಳ್ಳಾಪುರದಿಂದ ಕೇರಳ ಕೊಟ್ಟಿಯಾರು ಆನಂದವಾಗಿ ಬರ್ತಾಯಿದ್ದೀವಿ. ಏನು ತೊಂದರೆ ಏನಿಲ್ಲ.
ಪೀಸು ಏನಾಗಲ್ಲ.
ತಾಯಿ ಜಗನ್ಮಾತೆ ಕೃಪೆಯಿಂದ ಎಲ್ಲರೂ ಆರಾಮಾಗಿದ್ದೀವಿ. ಎಲ್ಲ ಊಟ ಮಾಡ್ತಾವ್ರೆ ಆನಂದವಾಗಿ. ಊಟ ಮಾಡ್ಕೊಂಡು ನೆಕ್ಸ್ಟು ಜರ್ನಿ ಕೇರಳ ಕೊಟ್ಟಿಯಾರು ಮಹಾದೇವನ ಕೊಟ್ಟಿಯಾರು ದೇವಸ್ಥಾನ.
ಇಂಥ ಪ್ಲೇಸ್ ತಿರುಗಿ ಸಿಕ್ಕಲ್ಲ ದಿನ ಯೋ. ತಿನ್ನು.
ಇದು.
ಇಲ್ಲ, ಪೀಸ್ ಹಾಕಪ್ಪ.
ಅಲ್ಲಿವರೆಗೂ ವಿಡಿಯೋ ನೋಡ್ತಾಯಿರಿ, ಎಂಜಾಯ್ ಮಾಡಿ. ಮತ್ತು ಕೇರಳ ಹೋದ್ಮೇಲೆ ಮತ್ತೊಂದು ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ಆನಂದವಾಗಿರಿ, ಖುಷಿಯಾಗಿರಿ. ಗುಡ್ ನೈಟು, ಶುಭರಾತ್ರಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.